Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಅದು ಧರ್ಮದ ನೆಲೆವೀಡು, ಧರ್ಮ ದೇವತೆಗಳೇ ನೆಲೆ ನಿಂತಿರುವ ಪುಣ್ಯಕ್ಷೇತ್ರ. ದೇವತೆಗಳಿಂದಲೇ ಸತ್ವ ಪರೀಕ್ಷೆಯನ್ನ ಗೆದ್ದ ಕುಡುಮಪುರದಲ್ಲಿ ಅಧರ್ಮ ತಾಂಡವವಾಡ್ತಿದ್ಯಾ? ಆ ಅನಾಮಿಕ ಹೇಳಿದ್ದು ಸತ್ಯವೇ? ಸತ್ಯವೇ ಆಗಿದ್ರೆ ನೂರಾರು ಹೆಣ್ಣು ಮಕ್ಕಳ ಕಣ್ಣೀರಿಗೆ ಸಾಕ್ಷಿ ಸಿಗುತ್ತಾ? Dharmasthala ಕ್ಕೆ ಕಳಂಕ ತರುವ ಷಡ್ಯಂತ್ರ ನಡೀತಿದ್ಯಾ? ಅಷ್ಟಕ್ಕೂ Dharmasthala ದಲ್ಲಿ ನಡೀತಿರೋದು ಏನು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆವರೆಗೂ ನೋಡಿ. Dharmasthala ಭೂಲೋಕದಲ್ಲಿ ಸತ್ಯ ಧರ್ಮ ಮರೆಯಾದ ಸಂದರ್ಭದಲ್ಲಿ ಧರ್ಮದೇವತೆಗಳು ಭೂಲೋಕಕ್ಕೆ ಸತ್ಯ ಪರೀಕ್ಷೆಗೆ ಬರ್ತಾರೆ. ಆಗ ಭೂಲೋಕದಲ್ಲಿ ಧರ್ಮದೇವತೆಗಳಿಗೆ ಸತ್ಯ ಧರ್ಮ ಕಂಡಿದ್ದು ಕುಡುಮಪುರದಲ್ಲಿ, ಅಂದರೆ ಇಂದಿನ Dharmasthala ದಲ್ಲಿ. ಹಿಂದೂಗಳ ಪಾಲಿಗೆ ಪವಿತ್ರ ಪುಣ್ಯಕ್ಷೇತ್ರ, ಸಾಕ್ಷಾತ್ ಶಿವನೇ ಮಂಜುನಾಥನ ರೂಪದಲ್ಲಿ ನೆಲೆ ನಿಂತ ಪುಣ್ಯಭೂಮಿ. ಧರ್ಮದೇವತೆಗಳು ಅಣ್ಣಪ್ಪ ಸ್ವಾಮಿ ಭಕ್ತರನ್ನ ಕಾಯುತ್ತಿದ್ದಾರೆ. Dharmasthala ದಲ್ಲಿ ಎಂದಿಗೂ ಅಸತ್ಯ ಅಧರ್ಮ ನೆಲೆಯಾಗೋದಕ್ಕೆ ಬಿಡೋದಿಲ್ಲ ಅಂತ ಅಂದು ಧರ್ಮದೇವತೆಗಳೇ ಅಭಯ ನೀಡಿದ್ರು. ಆದರೆ ಇಂಥ Dharmasthala ದಲ್ಲೀಗ ಅನಾಚಾರದ ಆರೋಪ ಕೇಳಿಬಂದಿದೆ. ಸೌಜನ್ಯ ಪ್ರಕರಣದ ಬೆನ್ನಲ್ಲೇ ಅನಾಮಿಕ ವ್ಯಕ್ತಿಯೋರ್ವ Dharmasthala ದ ಸುತ್ತಲೂ ನೂರಾರು ಅಪ್ರಾಪ್ತ ಹೆಣ್ಣು ಮಕ್ಕಳ ಶವವನ್ನ ದಫನ ಮಾಡಿದ್ದೀನಿ, ಎಲ್ಲ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆದಿತ್ತು, ಅತ್ಯಾಚಾರದ ನಂತರ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡಲಾಗಿದೆ, ನನಗೆ ಸೂಚನೆ ಬಂದಾಗಲೆಲ್ಲ ಶವವನ್ನ Dharmasthala ದ ಸುತ್ತಮುತ್ತಲಿನ ಕಾಡಿನಲ್ಲಿ ಹೂತು ಹಾಕಿದ್ದೇನೆ ಅಂತ ಪೊಲೀಸರಿಗೆ ಹೇಳಿಕೆಯನ್ನು ನೀಡಿದ್ದಾನೆ. ಮುಸುಕುದಾರಿ ವ್ಯಕ್ತಿ ತಾನು ಹೇಳುತ್ತಿರುವ ಹೇಳಿಕೆಯಲ್ಲಿ ಸುಳ್ಳಿದ್ರೆ ಯಾವ ಶಿಕ್ಷೆಗೂ ಗುರಿಯಾಗ್ತೀನಿ ಅನ್ನೋದು ನನಗೆ ಅರಿವಿದೆ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಕೆ ಮಾಡಿದ್ದಾನೆ. ಮುಸುಕುದಾರಿ ವ್ಯಕ್ತಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ದಾಖಲಿಸದ ಬೆನ್ನಲ್ಲೇ ರಾಜ್ಯ ಮಹಿಳಾ ಆಯೋಗ ಕೂಡ ವಿಶೇಷ ತನಿಖಾ ತಂಡ ರಚಿಸುವಂತೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಹಿರಿಯ ಪೊಲೀಸ್ ಅಧಿಕಾರಿ ಪ್ರಣವ್ ಮೊಹಾಂತಿ ಅವರ ನೇತೃತ್ವದಲ್ಲಿ SITಯೊಂದನ್ನು ರಚಿಸಿದ್ದು, Dharmasthala ದ ಸುತ್ತಮುತ್ತಲೂ ಉತ್ಖನನ ಕಾರ್ಯ ನಡೀತಿದೆ. ಮುಸುಕುದಾರಿ ವ್ಯಕ್ತಿ ತೋರಿಸಿದ್ದ 13 ಸ್ಥಳಗಳನ್ನು SIT ಅಧಿಕಾರಿಗಳು ಪಾಯಿಂಟ್ ಮಾಡಿದ್ದಾರೆ. ಪುತ್ತೂರು ವಿಭಾಗಾಧಿಕಾರಿಗಳ ನೇತೃತ್ವದಲ್ಲಿ ಉತ್ಖನನ ಕಾರ್ಯ ನಡೀತಿದೆ. ಆದರೆ ಇದುವರೆಗೂ ಅಸ್ಥಿಪಂಜರ ಪತ್ತೆಯಾಗಿಲ್ಲ.
ಮೊದಲ ಗುಂಡಿಯಲ್ಲಿ ಮಹಿಳೆಯ ರವಿಕೆ, ATM card, PAN card ಸಿಕ್ಕಿದೆ ಅಂತ ಮಾಧ್ಯಮಗಳು ವರದಿ ಮಾಡಿವೆ. ಆದರೆ SIT ಅಧಿಕಾರಿಗಳು ಇದುವರೆಗೂ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಆದರೆ ಇದುವರೆಗೂ 5 ಗುಂಡಿಗಳನ್ನು ಅಗೆದು ಶೋಧ ಕಾರ್ಯ ಮಾಡಿದ್ರೂ ಯಾವುದೇ ಅಸ್ಥಿಪಂಜರವೂ ಪತ್ತೆಯಾಗಿಲ್ಲ. ಉಳಿದ ಪಾಯಿಂಟ್ಗಳನ್ನು ಅಗೆಯೋ ಕಾರ್ಯಕ್ಕೆ ಅಧಿಕಾರಿಗಳು ಸಿದ್ಧತೆ ಮಾಡಿಕೊಂಡಿದ್ದಾರೆ. Dharmasthala ದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಉತ್ಖನನ ಕಾರ್ಯ ನಡಿಬೇಕಾಗಿದೆ. ನೇತ್ರಾವತಿ ಸ್ನಾನಘಟ್ಟದ ಸಮೀಪದ ಸ್ಥಳದಲ್ಲಿ ಕಾರ್ಯಾಚರಣೆ ನಡೆಸಲಾಗಿದೆ. ಸುಳ್ಳು ಕತೆ ಕಟ್ಟಿದ್ನ ಅನಾಮಿಕ. Dharmasthala ದ ವಿರುದ್ಧ ಷಡ್ಯಂತ್ರ ನಡೀತಿದೆ ಅನ್ನೋ ಆರೋಪ ಈ ಹಿಂದಿನಿಂದಲೂ ಕೇಳಿಬಂದಿತ್ತು. ಹಿಂದೂಗಳ ಶ್ರದ್ಧಾ ಕೇಂದ್ರದ ಮೇಲೆ ಅನ್ಯಧರ್ಮೀಯರು ದಾಳಿ ಮಾಡ್ತಾ ಇರೋದು ಇದೇ ಮೊದಲೇನಲ್ಲ. Dharmasthala ಕ್ಕೆ ಕಳಂಕ ತರೋದಕ್ಕೆ ಇಂಥದ್ದೊಂದು ಷಡ್ಯಂತ್ರ ನಡೀತಿದೆ ಅನ್ನೋ ಆರೋಪವೂ ಇದೆ. ವಕೀಲರ ಮೂಲಕ ಪೊಲೀಸರಿಗೆ ದೂರು ನೀಡಿದ್ದ ಮುಸುಕುಧಾರಿ ತನ್ನ ಯಾವುದೇ ಮಾಹಿತಿಯನ್ನ ಇದುವರೆಗೂ ಬಿಟ್ಟುಕೊಟ್ಟಿಲ್ಲ. ಮುಸುಕುಧಾರಿ ಯಾರು ಅನ್ನೋದು ಯಾರಿಗೂ ತಿಳಿದಿಲ್ಲ. ಆದರೆ ತಾನು ನೂರಾರು ಹೆಣ್ಣು ಮಕ್ಕಳ ಶವವನ್ನು ಹೂತು ಹಾಕಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದಾನೆ. ಸರ್ಕಾರ SIT ರಚನೆ ಮಾಡಿದೆ. SIT ಪಾರದರ್ಶಕವಾಗಿ ತನಿಖೆ ನಡೆಸ್ತಿದೆ. ಇಷ್ಟೆಲ್ಲ ಇದ್ರೂ ಯಾವುದೇ ಕುರುಹು ಪತ್ತೆಯಾಗದೇ ಇರೋದು ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಹಾಗಾದ್ರೆ ಆ ಮುಸುಕುಧಾರಿ ಸುಳ್ಳು ಕಥೆಯನ್ನ ಸೃಷ್ಟಿಸಿದ್ನಾ ಅನ್ನೋ ಪ್ರಶ್ನೆಗೆ ಸದ್ಯಕ್ಕೆ ಉತ್ತರ ಸಿಗೋದು ಅನುಮಾನ. ಈಗಾಗಲೇ ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅಂತ ಆ ವ್ಯಕ್ತಿ ಹೇಳಿದ್ದಾನೆ. ಆದರೆ ಆತ ಸದ್ಯ ತೋರಿಸಿರೋದು ಕೇವಲ 13 ಕಡೆಗಳಲ್ಲಿ ಮಾತ್ರ. ಆತ ತೋರಿಸಿದ ಕಡೆಗಳಲ್ಲಿ ಉತ್ಖನನ ನಡೆಸಿದಾಗ ಯಾವುದೇ ಅಸ್ಥಿಪಂಜರ ಸಿಗದೇ ಇದ್ರೆ SIT ಅಧಿಕಾರಿಗಳು ಆತ ತೋರಿಸುವ ಎಲ್ಲ ಕಡೆಗಳಲ್ಲೂ ಗುಂಡಿ ತೆಗೆಯೋ ಕಾರ್ಯವನ್ನ ಮಾಡಲೇಬೇಕಾಗಿದೆ. ಆತ ಹೇಳಿದ ಯಾವುದೇ ಕಡೆಯಲ್ಲಿಯೂ ಒಂದೇ ಒಂದು ಕುರುಹು ಪತ್ತೆ ಆಗದೇ ಇದ್ರೆ ಪೊಲೀಸರು ಆತನ ವಿರುದ್ಧವೇ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ. ಹಿಂದೂಗಳ ಧರ್ಮಕ್ಕೆ ಅಪಚಾರ. Dharmasthala ಹಿಂದೂಗಳ ಪಾಲಿನ ಪವಿತ್ರ ಪುಣ್ಯಕ್ಷೇತ್ರ. ಇಂಥ ಪುಣ್ಯಕ್ಷೇತ್ರ ಕೋಟ್ಯಂತರ ಹಿಂದೂಗಳ ಧಾರ್ಮಿಕ ಭಾವನೆ ಒಳಗೊಂಡಿದೆ. SIT ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಅನಾಮಿಕ ವ್ಯಕ್ತಿ ತೋರಿಸಿದ ಕಡೆಯಲ್ಲೆಲ್ಲ ಹುಡುಕಾಟ ನಡೀತಿದೆ. Dharmasthala ದ ಧರ್ಮಾಧಿಕಾರಿಗಳೇ SIT ತನಿಖೆಯನ್ನ ಸ್ವಾಗತಿಸಿದ್ದಾರೆ. ಹೀಗಿರುವಾಗ ಪಾರದರ್ಶಕ ತನಿಖೆ ನಡೆಯಲಿದೆ. ತನಿಖೆಯಿಂದ ಅನ್ಯಾಯಕ್ಕೊಳಗಾಗಿದ್ದಾರೆ ಎನ್ನಲಾಗ್ತಿರುವ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗಲಿ. ಅಷ್ಟೇ ಅಲ್ಲ, Dharmasthala ಕ್ಕೆ ಅಂಟಿದ್ದ ಕಳಂಕವೂ ಕಳೆಯಲಿದೆ. Dharmasthala ದ ಸುತ್ತಮುತ್ತಲೂ ಇಂಥ ಘಟನೆ ನಡೆದಿದೆ ಅನ್ನೋ ಆರೋಪವಿದೆ. SIT ತನಿಖೆಯಿಂದ ಸತ್ಯಾಸತ್ಯತೆ ಹೊರಬರಲಿದೆ. ಆದರೆ ಹಿಂದೂಗಳ ಪವಿತ್ರ ಕ್ಷೇತ್ರಕ್ಕೆ ಕಳಂಕ ತರುವ ಕೆಲಸವನ್ನ ಯಾರೂ ಮಾಡಬಾರ್ದು. ಹಿಂದುತ್ವಕ್ಕೆ ಧಕ್ಕೆ ತರೋ ಕೆಲಸ ಯಾರೇ ಮಾಡಿದ್ರೂ ಸುಮ್ಮನೆ ಕೂರೋದಿಲ್ಲ. ಹಾಗಂತ ಹೆಣ್ಣುಮಕ್ಕಳನ್ನ ಅತ್ಯಾಚಾರ ನಡೆಸಿ ಕೊಲೆ ಮಾಡಿರೋದು ಸತ್ಯವೇ ಆಗಿದ್ರೆ ಅಂಥ ಅಪರಾಧಿಗಳು ಶಿಕ್ಷೆಗೆ ಒಳಪಡಲೇಬೇಕು.
ಅಧರ್ಮ ನೆಲೆಯೂರಿದಾಗ ನಾವು ಪ್ರತ್ಯಕ್ಷರಾಗ್ತೇವೆ, ಅಧರ್ಮವನ್ನ ನಾಶ ಮಾಡ್ತೇವೆ ಅಂತ ಅಂದು ಧರ್ಮದೇವತೆಗಳು ಅಭಯ ನೀಡಿದರು. Dharmasthala ದಂಥ ಪುಣ್ಯಕ್ಷೇತ್ರಕ್ಕೆ ಇದೀಗ ಅಪವಾದ ಬಂದಿದೆ. ಹೀಗಾಗಿ ದೇವತೆಗಳು ಅಧರ್ಮೀಯರ ಮುಖವಾಡವನ್ನ ಕಳಚುತ್ತಾರ, ತನ್ನದೇ ನೆಲದ ಧರ್ಮವನ್ನ ಎತ್ತಿ ಹಿಡಿದು ಕಲಿಯುಗದಲ್ಲಿಯೂ ಸತ್ಯ ಧರ್ಮ ಇದೆ ಅನ್ನೋದನ್ನ ತೋರಿಸಿಕೊಡ್ತಾರ ಅನ್ನೋದನ್ನ ಕಾದ್ ನೋಡಬೇಕು. ಮತ್ತೊಂದು ವಿಡಿಯೋದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Akhand Bharat, ಸನಾತನ ಯುಗ ಆರಂಭ.